ಈ ಕಾರಾಗೃಹ ಅನ್ನೋದಿದೆಯಲ್ಲ, ಹಾಗೇನೆ ಈ ಒಳಗಡೆ ಹೋಗುವಂಥ ಸಂದರ್ಭದಲ್ಲಿ ನಾವು ನೋಡಿದ್ದೀವಿ, ಈ ಬೇರೆ ಬೇರೆ ಕೇಸ್ಗಳ ಸಂದರ್ಭದಲ್ಲಿ ಯಾವ್ಯಾವ ಪರಿ ಹೋಗ್ತಾರೆ ಅಂತ. ಈ ಡ್ರಗ್ಸ್ ಸಂಬಂಧಕ್ಕೆ ಈ ಕೇಸಲ್ಲಿ ಸಂಬಂಧಪಟ್ಟಂಗೆ ಸಿಕ್ಕಂಥ ನಟಿಮಣಿಯರು ಹೋಗಿದ್ದ ರೀತಿ ಹೆಂಗಿತ್ತು, ಜೊತೆಗೆ ಈ ಕ್ವಶನ್ ಪೇಪರ್ ಲೀಕ್ ಆದವು ಅಥವಾ ಅದನ್ನೆಲ್ಲವನ್ನೂ ಕೂಡ ಈ ಎಸ್ ಐ ಸ್ಕ್ಯಾಮ್ ಆಯ್ತಲ್ಲ, ಅದಕ್ಕೆ ವಿಚಾರ ಸಂಬಂಧಪಟ್ಟಂಗೆ ಒಳಗಡೆ ಹೋಗ್ಬೇಕಾದ್ರೆ ಒಬ್ಬ ನಕ್ಕಂತ ವಿಶ್ ಮಾಡ್ಕಂತ ಹೆಂಗೋಗಿದ್ದ, ಇದೆಲ್ಲ ಒಂದು ಎರಡು ಮೂರು ದಿವಸ ಮಾತ್ರ. ಆಮೇಲೆ ಹೆಂಗೆ ಗೊತ್ತಾ, ಪೊಲೀಸರು ಚಳಿ ಬಿಡಿಸ್ಬಿಡ್ತಾರೆ. ಅಲ್ಲಿನ ವಾತಾವರಣ ಇದೆಯಲ್ಲ, ವಾತಾವರಣ ಹುಚ್ಚಿಡಿಸ್ಬಿಡುತ್ತೆ. ಚಾಲೆಂಜಿಂಗ್ ಸ್ಟಾರ್ದು ಕೂಡ ಅದೇ ಸ್ಥಿತಿ. ಬಾಕ್ಸ್ ಆಫೀಸ್ ಸುಲ್ತಾನ ಈಗ ಎಂಥ ಸ್ಥಿತಿ ನೋಡಿ, ಮುದ್ರಕಂಡು ಕುತ್ಕೋಬೇಕು. ಗತ್ತು ಗೈರತ್ತು ಇಲ್ಲವೇ ಇಲ್ಲ, ಹೊರಟೋಗಿದೆ ಎಲ್ಲ. ನಿಜವಾದಂಥ ಜೀವನ ಏನು ಅನ್ನುವಂಥದ್ದು ಈಗ ಅರ್ಥ ಆಗಿದೆ. ಇದ್ದಾಗ ಆರ್ಭಟಿಸೋದಲ್ಲ. ನಾನು ಅದಕ್ಕೆ ನೆನ್ನೆ ಹೇಳಿದೆ, ಮೊದಲೇ ಏನಾದರೂ ಈ ಬಗ್ಗಿ ನಡೆಯೋದನ್ನು ತಗ್ಗಿ ನಡೆಯೋದನ್ನು ಕಲ್ತ್ಕೊಂಡ್ಬಿಟ್ರೆ ನಾಳೆ ನಾವು ಬಗ್ಗಿ ನಿಲ್ಲೋದು ತಪ್ಪುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೆ. ಸಿನಿಮಾಗಳು ಒಂದಾದ ಮೇಲೆ ಒಂದಾದ ಮೇಲೆ ಒಂದು ಐದು ಸಿನಿಮಾಗಳು ಅದಕ್ಕೆ ಸಹಿ ಹಾಕಿದ್ರು. ಯಾವ ಸಿನಿಮಾಗಳು ಕೂಡ ಶೂಟಿಂಗ್ ಶುರುವಾಗುವಂಥ ಲಕ್ಷಣಗಳೇ ಇಲ್ಲ. ಶೂಟಿಂಗ್ ಶುರುವಾಗಿರುವಂಥ ಸಿನಿಮಾಗಳು ಮುಗಿತಾವೋ ಇಲ್ವೋ ಅಂತ, ಯಾಕಂದರೆ ಯಾವ ಹೊರಗಡೆ ಬರಬೇಕು, ಏನು ಕತೆ, ಇದು ಸ್ಥಿತಿ. ಅನ್ನಂಗಿಲ್ಲ, ಅನುಭವಿಸಂಗಿಲ್ಲ. ಕತ್ತಲ ಕೋಣೆಯಲ್ಲಿ ಬಂದಿಯಾಗಿ ಕೂತ್ಕೊಳ್ಳೋದಿದೆಯಲ್ಲ, ಅದು ಅದು ಅದಕ್ಕಿಂತ ನರಕ ಇನ್ನೊಂದಿಲ್ಲ. ಅದಕ್ಕೆ ಮನುಷ್ಯ ಎತ್ತರಕ್ಕೆ ಹೋಗುವಂಥದ್ದು ಬಹಳ ಸುಲಭ, ಅದನ್ನು ಮೇಂಟೈನ್ ಮಾಡ್ಕೊಳ್ಳೋದಿದೆಯಲ್ಲ ಅದು ಬಹಳ ಕಷ್ಟ. ಅದನ್ನು ಅರಗಿಸ್ಕೊಳ್ಳೋದಿದೆಯಲ್ಲ, ಅರಗಿಸಿಕೊಳ್ಳುವಂಥದ್ದು ಬಹಳ ಕಷ್ಟ. ಯಾರು ಅರಗಿಸುವಂಥ ಕಲೆಗಾರಿಕೆಯನ್ನು ಕಲಿತಾನಲ್ಲ ಅವನು ಗೆದ್ದ ಈ ಜಗತ್ತಲ್ಲಿ ಅಂತ. ಗಜನ ಗತ್ತು ಕಡಿಮೆ ಆಗಿದೆ, ಕರಗ್ತಾ ಇದೆ, ಟೆನ್ಷನ್ ನಡುವೆ ಕುತ್ಕೋಬೇಕು. ಹೆಂಗಿತ್ತು ಜೀವನ? ನಿತ್ಯ ವ್ಯಾಯಾಮ ಏನು, ಎಂಜಾಯ್ ಮಾಡೋದೇನು, ಸ್ನೇಹ, ಆ ಸ್ನೇಹಿತರ ಕೂಟ ಏನು, ಓಡಾಡೋ ರೀತಿ ಏನು, ಇದೆಲ್ಲ ಇದೆಲ್ಲ ಯಾವುದು ಬರಲ್ಲ. ಇದು ನಾನು ಹೇಳ್ತಾ ಇದ್ದೆ, ಬಹಳಷ್ಟು ಸಿನಿಮಾಗಳಿವೆ. ಆ ಸಿನಿಮಾಗಳು ನೋಡಿ ಸೆಟ್ಟೇರುವಂಥ ಸಾಧ್ಯತೆಗಳೇ ಕಡಿಮೆ ಇದೆ ಅಂಥ ಒಂದು ಸ್ಥಿತಿ. ಸಿಂಧೂರ ಲಕ್ಷ್ಮಣ, ಇದು ಸಿಂಧೂರ ಲಕ್ಷ್ಮಣ ಇದು ಬಹಳ ಬಹಳ ಕನಸಿನ ಸಿನಿಮಾ ಇದು. ಸುಧೀರ್ ಪುತ್ರ ಇದನ್ನು ನಿರ್ದೇಶನ ಮಾಡ್ತಾರೆ ಅನ್ನುವಂಥದ್ದು ಇತ್ತು. ಈಗೆಲ್ಲ ಅದಕ್ಕೆ ಅಡ್ವಾನ್ಸನ್ನು ಕೂಡ ಪಡೆದಿದ್ರಂತೆ. ಇನ್ನು ಪ್ರೇಮ್ ಜೊತೆ ಸಿನಿಮಾ ಮಾಡಬೇಕು ಅಂತ, ಜೋಗಿ ಪ್ರೇಮ್ ಜೊತೆ ಸಿನಿಮಾ ಮಾಡಬೇಕು ಅಂತ K V N production banner ಚಿತ್ರ ಅದು ಕೂಡ ಹಾಗೆ ನಿಂತು ಬಿಟ್ಟಿದೆ. ಯಾವುದೂ ಕೂಡ ಸೆಟ್ಟಿರುವಂಥ ಸಾಧ್ಯತೆಗಳು ಕಡಿಮೆ ಇದೆ. ಅದಕ್ಕೂ ಕೂಡ ಮೂರರಿಂದ ಐದು ಕೋಟಿ ರೂಪಾಯಿ ಅಡ್ವಾನ್ಸ್ ಪಡೆದಿದ್ರಂತೆ ಅನ್ನುವಂಥ ಮಾತುಗಳು. ಯಾಕಂದರೆ ನೋ ಡೌಟ್, ಯಾಕಂದರೆ ಈ ಈ ಇವ್ರನ್ನ ಹಾಕ್ಕೊಂಡು ಸಿನಿಮಾ ಮಾಡಿದ್ರೆ ಗೆಲ್ತವೆ ಅನ್ನುವಂಥದ್ದು ಗೊತ್ತಿರುವಂಥ ಸಂಗತಿ. ಹಾಗಾಗಿನೇ ಸಾಲುಗಟ್ಟಿ ನಿಂತಿರ್ತಾರೆ. ಇದು ಇದ್ಯಾವುದು ಕೂಡ ಈಗ ವರ್ಕೌಟ್ ಆಗ್ತಾ ಇಲ್ಲ. ಸಿನಿಮಾಗಳು ಸೆಟ್ ಏರಿದಾಗಲೇ ಗೊತ್ತು, ಸಿನಿಮಾ ಶೂಟಿಂಗ್ ಶುರುವಾದಾಗಲೇ ಗೊತ್ತು. ಹೀಗೆ ಸಾಲು ಸಾಲು ಸಿನಿಮಾಗಳು ನಿಂತಲ್ಲೇ ನಿಂತಿವೆ ಈಗ.